ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಭೂಮಿ ಹಾಗೆಯೇ ಅಂಜು ಭೂಮಿ ಮೇಲೆ ಪೈಪೋಟಿಗೆ ಪೊಂಗಲ್ ಮಾಡ್ತೀನಿ ಅಂತ ಹೇಳಿ ಹೋಗಿರ್ತಾರೆ. ಒಬ್ಬರು ಸಿಹಿ ಪೊಂಗಲ್, ಒಬ್ಬರು ಖಾರ ಪೊಂಗಲ್ ಮಾಡಿರ್ತಾರೆ. ಆನಂತರ ಸಂಗೀತ ಹತ್ರ ಬಂದ್ಬಿಟ್ಟು, ಅತ್ತೆ ಪೊಂಗಲೆಲ್ಲ ರೆಡಿ ಇದೆ ಅಂತ ಹೇಳಿ ಹೇಳ್ತಾಳೆ. ಹೌದಮ್ಮ, ಹೌದಾ ಭೂಮಿ ಅಂತೇಳಿ ಸಂಗೀತ ಹೇಳ್ತಾರೆ. ಅವಾಗ ಅವರಮ್ಮನಿಗೆ ಸಂಗೀತ ಇದ್ದು, ರಾಮ ಟೇಸ್ಟ್ ಮಾಡ್ತೀಯಾ ಪೊಂಗಲ್ನ? ಆಯಿತು ಟೇಸ್ಟ್ ಮಾಡ್ತೀನಿ ಅಂತೇಳಿ ಆ ಕಡೆ ಹೋಗ್ತಾರೆ. ಆ ಕಡೆ ಹೋದ್ಮೇಲೆ ಈ ಕಡೆ ಶ್ರವಣ್ಣು ಫೋನಲ್ಲಿ ಮಾತಾಡ್ತಾ ನಿಂತಿರ್ತಾರೆ. ನಿಂತಿದ್ದಾಗೇ ಭಿಕ್ಷುಕರೆಲ್ಲ ನಿಂತಿರ್ತಾರೆ. ಸರಿ, ಯಾಕೆ ಬಿಸಿಲಲ್ಲಿ ನಿಂತಿದ್ದೀರ, ಆ ಕಡೆ ನೆರಳಲ್ಲಿ ನಿಂತ್ಕೊ ಹೋಗಿ ಅಂತೇಳಿ ಕಳಿಸ್ತಾನೆ. ಆದರೆ ಶಾರದಾ ಮಾತ್ರ ಅಲ್ಲಿ ಒಂದು ಬ್ಯಾಗನ್ನು ಕೆಳಗೆ ಬೀಳಿಸ್ಬಿಡ್ತಾಳೆ. ಕೆಳಗೆ ಬೀಳಿಸ್ತಿದ್ದಾಗೇ ಶ್ರವಣ್ಣು ಎತ್ಕೊಡ್ಲಿಕ್ಕೆ ಅಂತ ಹೋಗ್ತಾನೆ. ಅವಳ ಪಾದ ಸ್ಪರ್ಶ ಆಗಿಬಿಡುತ್ತೆ. ಪಾದ ಸ್ಪರ್ಶ ಆಗ್ತಿದ್ದಾಗೇ ಆಯುಷ್ಮಾನ್ ಭವ ಅಂತ ಹೇಳಿ ಹೇಳ್ತಾಳೆ. ಹೇಳ್ತಿದ್ದಾಗೇ ಅವನಿಗೆ ಹಿಂದಿನ ನೆನಪು ಬರ್ತದೆ. ಹಿಂದೆ ಮನೆಯಲ್ಲಿ ಆ ಥರ ಕಾಲು ಟಚ್ ಆದಾಗ ಆವಾಗ ಆಯುಷ್ಮಾನ್ ಭವ ಅಂತೇಳಿ ಆಶೀರ್ವಾದ ಮಾಡಿರ್ತಾಳೆ. ಅದು ನೆನಪಾಗುತ್ತೆ. ಜೊತೆಗೆ ವಾಯ್ಸು ಕೂಡ ಕೇಳ್ತಿದ್ದಾಗೇ, ಓ ಇದು ನನ್ನ ಹೆಂಡತಿ ಶಾರದಾದೇ ಧ್ವನಿ ಅಂತೇಳಿ ಚಕ್ಕನೆ ಎದ್ದು ನಿಂತ್ಕೊಳ್ತಾನೆ. ಚಕ್ಕನೆ ಎದ್ದು ನಿಂತ್ಕೊಂಡು ನಿಲ್ತಿದ್ದಾಗೇ ಅಲ್ಲಿಗೆ ಭೂಮಿ ಎಲ್ಲರೂ ಬರ್ತಾರೆ. ಭೂಮಿ ಬರ್ತಿದ್ದಾಗೇ ನನ್ನ ಹೆಂಡತಿ ಶಾರದಾದೇ ಧ್ವನಿ, ತೆಗೆದು ನೋಡೋಣ ಅಂತ ಅಂದರೆ ಆಗ್ತಾಯಿಲ್ಲ, ತೆಗೆದು ನೋಡಿಬಿಡಿ ಒಂದು ಸಾರಿ ಅಂತ ಹೇಳಿ ಹೇಳ್ತಾಳೆ ಭೂಮಿ. ತೆಗಿಯೋಕ್ಕೆ ಅಂತ ಹೋಗ್ತಾಳೆ, ಸರ್ಗನ್ನು ತೆಗೆ ಸಾರಿ ತೆಗಿಯೋಕ್ಕೆ ಅಂತ ಹೋಗ್ತಾನೆ ಶ್ರವಣ್ಣು. ಅಷ್ಟರಲ್ಲಿ ದೇವಯಾನಿ ನೋಡ್ಬಿಟ್ಟು ಎಲ್ಲಿ ಶಾರದನೆ ಆಗಿಬಿಟ್ರೆ ಅಂತೇಳಿ, ಬಾವ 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 ಆಗಿಲ್ಲ, ಯಾಕೆ ಮಾಡ್ತೀರಾ ಭಿಕ್ಷುಕರನ್ನ, ತೆಗಿರಿ ಅಂತ ಹೇಳ್ತಾಳೆ. ಇಲ್ಲ, ಇವಳು ಖಂಡಿತ ನಾನು ಶಾರದಾನೇ, ಧ್ವನಿ ಕೇಳಿದ್ರೇ ನಾನು ಶಾರದಾ ಅನ್ನೋದು ನನಗೆ ಕನ್ಫರ್ಮ್ ಆಗ್ತಾಯಿದೆ ಅಂತೇಳಿ ಹೇಳಿ ಶ್ರವಣ್ಣು ಮುಂದಾಗ್ತಾನೆ. ಮುಂದಾಗ್ತಿದ್ದಾಗೇ ಇವಳಿಗೆ ಇದ್ದಿದ್ದು ಟೆನ್ಷನ್ ಪ್ರಾರಂಭ ಆಗಿ, ಬೇಡ ಬಾವ ಯಾವುದು ಫೋನ್ ಬಂದಿದೆ ತಗೊಳ್ಳಿ ಅಂತೇಳಿ ಫೋನ್ ಕಡೆಗೆ ಗಮನ ಹರಿಸ್ಬಿಡ್ತಾಳೆ ಅವನನ್ನು. ಮನಸ್ಸನ್ನು ಆ ಕಡೆಗೆ ಟರ್ನ್ ಮಾಡ್ತಿದ್ದಾಗೇ ಅವನು ಫೋನ್ ಇಟ್ಕೊಂಡು ಆ ಕಡೆ ಹೋಗ್ತಾನೆ. ಸರಿ ದೇವಯಾನಿ ಎಲ್ಲಮ್ಮ ಯಾರು ನೀನು ನೋಡೋಣ ಹೇಳಿ ಅಂತ ಸರ್ಗ್ಸಕ್ಕೆ ಹೋಗ್ತಾಳೆ. ಇದ್ದಕ್ಕಿದ್ದಂಗೆ ಅವಳು ಎಲ್ಲಿ ಹೋಗ್ತಾಳೋ ಗೊತ್ತೇ ಆಗೋದಿಲ್ಲ ಯಾರಿಗೂ. ದೇವಯಾನಿಯಿಂದಲೂ ಕೂಡ ತಪ್ಸ್ಕೊಂಡು ಹೋಗ್ಬಿಡ್ತಾಳೆ ಶಾರದಾ. ಆನಂತರ ಶ್ರವಣ್ ಫೋನ್ ರಿಸೀವ್ ಮಾಡಿ ಬರ್ತಾನೆ. ನೋಡಿದರೆ ಎಲ್ಲೂ ಕೂಡ ಕಾಣೋದಿಲ್ಲ ಶಾರದಾ. ಎಲ್ಲರೂ ಕೂಡ ನೋಡ್ತಾರೆ, ಭೂಮಿ ಎಲ್ಲರೂ ಕೂಡ ಆಶ್ಚರ್ಯವಾಗಿ ನೋಡ್ತಾರೆ, ಎಲ್ಲೂ ಕೂಡ ಇರೋದಿಲ್ಲ. ಆನಂತರ ಈ ಕಡೆ ಆಸ್ಪತ್ರೆಯಲ್ಲಿ ಫೋನ್ ಬರ್ತದೆ. ಆಸ್ಪತ್ರೆಯಿಂದ ಡಾಕ್ಟ್ರು ಫೋನ್ ಮಾಡ್ತಾನೆ, ಪೇಷಂಟ್ಗೆ ಪ್ರಜ್ಞೆ ಬಂದಿದೆ, ಶ್ರವಣ್ ಸರ್ ಎಲ್ಲಿದ್ದೀರಾ, ನಾನು ನಿಮ್ಮ ಜೊತೆ ಸತ್ಯ ಹೇಳಬೇಕು ಅಂತೇಳಿ ಕನ್ವರಿಸ್ತಾ ಇದ್ದಾನೆ ಅನ್ನೋದನ್ನು ಆ ದೇವಯಾನಿಗೆ ಹೇಳ್ಬಿಡ್ತಾರೆ. ದೇವಯಾನಿಗೆ ಇದ್ದಿದ್ದು ಟೆನ್ಷನ್ ಶುರುವಾಗುತ್ತೆ. ಈ ಕಡೆ ಅಜ್ಜಿ ಪೊಂಗಲ್ನ ಟೇಸ್ಟ್ ಮಾಡೋಕ್ಕೆ ಅಂತೇಳಿ ಹೇಳ್ತಾರೆ. ನಾನು ಪೊಂಗಲ್ ಟೇಸ್ಟ್ ಮಾಡ್ತೀನಿ, ಯಾರು ಗೆದ್ದಿದ್ದಾರೆ ಇಲ್ಲ ಅನ್ನೋದನ್ನು ನಾನು ತಿನ್ನೋವರೆಗೂ ಕೂಡ ನಾನು ಅದ್ರ ಫಲಿತಾಂಶ ಹೇಳೋದಿಲ್ಲ.
ತಿಂದಾದ ಮೇಲೆ ಯಾವುದು ರುಚಿಯಾಗಿದೆ ಅದನ್ನು ಯಾರು ಮಾಡಿರ್ತಾರೆ ಅವ್ರಿಗೆ ಬಹುಮಾನ ಸಲ್ಲತ್ತೆ ಅಂತ ಹೇಳಿ ಹೇಳ್ತಾಳೆ. ಆಯಿತು ಅಂತೇಳಿ ಎಲ್ಲ ಕುತೂಹಲವಾಗಿ ಕಾಯ್ತಾ ಇರ್ತಾರೆ. ಆನಂತರ ಈ ಕಡೆಗೆ ಫೋನ್ ಮಾಡ್ತಿದ್ದಾಗೇ ಯಾವಾಗ ಈ ಥರ ಸುದ್ದಿ ಬರ್ತದೋ ಟೆನ್ಷನ್ ಆಗಿಬಿಡ್ತಾಳೆ ದೇವಯಾನಿ. ಏನಪ್ಪ ಮಾಡೋದು ಈಗಾಗ್ಬಿಡ್ತಲ್ಲ ಅಂತ ಹೇಳಿ ಗಾಬ್ ಗಾಬರಿಯಿಂದ ಅವಳು ಆಸ್ಪತ್ರೆಗೆ ಹೋಗೋಕೆ ಅಂತ ಇದು ಮಾಡ್ತಾಳೆ. ಸರಿ, ಈ ಕಡೆ ಅಜ್ಜಿ ಪೊಂಗಲ್ ಫಲಿತಾಂಶನ ಕೊಟ್ಟೇ ಬಿಡ್ತಾಳೆ. ಖಾರ ಪೊಂಗಲ್ ತುಂಬ ಚೆನ್ನಾಗಿದೆ ಅಂತೇಳಿ ಭೂಮಿ ಗೆದ್ದಿರ್ತಾಳೆ ಇದರಲ್ಲಿ. ಇಲ್ಲಿಗೆ ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.